ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಬ್ಲೆಸ್ಸಿಂಗ್ಸ್ ಇನ್ ಡಿಸ್ಗೈಸ್ ಅನ್ನೋ ಮಾತು ಕೇಳಿದಿರಲ್ವಾ? ಈಗ ಅಂಥದ್ದೇ ಒಂದು ಘಟನೆ ನಡೆದಿದೆ. ಕೆಲ ದಿನಗಳ ಹಿಂದೆ ಹಳ್ಳಿಯೊಂದರಲ್ಲಿದ್ದ ಗುಂಪೊಂದು ಭೂಮಿಯನ್ನ ಅಗೆಯೋದಕ್ಕೆ ಶುರು ಮಾಡ್ತು. ಅವರೇನಲ್ಲಿ ವ್ಯವಸಾಯ ಮಾಡೋದಕ್ಕೋ ಬಾವಿ ತೋಡೋದಿಕ್ಕೋ ನೆಲ ಅಗಿತಾ ಇರಲಿಲ್ಲ. ಅಲ್ಲಿ ನಡೀತಾ ಇದ್ದದ್ದು ಟ್ರೆಷರ್ ಹಂಟ್. ರಾಜ ಮಹಾರಾಜರ ಕಾಲದಲ್ಲಿ ಯಾರೋ ನೆಲದ ಆಳದಲ್ಲಿ ಅಡಗಿಸಿಟ್ಟಿರಬಹುದಾದ ಚಿನ್ನ ಏನಾದರೂ ನಮಗೂ ಸಿಗುತ್ತೇನೋ ಅಂತ ಆ ಕಾಣದ ನಿಧಿಯನ್ನ ಪಡೆಯುವ ಆಸೆಯಲ್ಲಿ ಅವರು ನೆಲನ ಅಗಿತಾ ಇದ್ರು. ಏನೋ ಚಿನ್ನ ಸಿಕ್ಬಿಟ್ರೆ ಕಷ್ಟ ಪಡದೆ ಶ್ರೀಮಂತರಾಗಿ ಬಿಡಬಹುದಲ್ವಾ ಅನ್ನೋ ಒಂದು ಸಣ್ಣ ಆಸೆ. ಆದ್ರೆ ಅಲ್ಲಾಗಿದ್ದೇ ಬೇರೆ. ಚಿನ್ನ ಸಿಗುತ್ತೆ ಅಂದುಕೊಂಡವರಿಗೆ ಚಿನ್ನಕ್ಕಿಂತ ಬೆಲೆ ಬಾಳುವ ವಸ್ತುಗಳಲ್ಲಿ ಸಿಗೋದಕ್ಕೆ ಶುರುವಾದವು. ಅಲ್ಲಿ ಅತ್ಯದ್ಭುತವಾದ ನಗರಾನೇ ಇರುವ ಹಾಗೆ ಕಾಣಿಸೋದಕ್ಕೆ ಶುರುವಾಯಿತು. ಇಷ್ಟಾಗ್ತಿದ್ದ ಹಾಗೆ ಆ ಚಿನ್ನ ಅಗಿಯೋದಕ್ಕೆ ಅಂತ ಬಂದವರಿಗೆ ಅದು ಏನ್ ಅನ್ನಿಸ್ತೋ ಗೊತ್ತಿಲ್ಲ, ಅವರು ತಮ್ಮ ಕೆಲಸವನ್ನ ನಿಲ್ಲಿಸಿ ತಕ್ಷಣ ಪುರಾತತ್ವ ಇಲಾಖೆಗೆ ವಿಷಯವನ್ನ ಮುಟ್ಟಿಸಿದ್ರು. ಆ ನಂತರ ಅಲ್ಲಿ ಸಿಕ್ಕಿದ್ದು ಒಂದು ದೊಡ್ಡ ಇತಿಹಾಸದ ಪಳೆಯುಳಿಕೆ. ಹಾಗಾದ್ರೆ ಅಲ್ಲಿ ಏನ್ ನಡೀತು? ಚಿನ್ನಕ್ಕಿಂತಲೂ ಮಿಗಿಲಾದ ವಸ್ತುಗಳು ಅಂದ್ರೆ ಯಾವುವು? ಇಷ್ಟಕ್ಕೂ ಆ ಘಟನೆ ನಡೆದದ್ದಾದ್ರೂ ಎಲ್ಲಿ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಭಾರತ ನಾಗರಿಕತೆಯ ತೊಟ್ಟಿಲು. ನಮ್ಮಲ್ಲಿ ಸರಿಯಾದ ಉತ್ಖನನ ಒಂದು ಆಗಿಲ್ಲ ಅನ್ನೋದು ಬಿಟ್ರೆ ಅಕಸ್ಮಾತ್ ನೆಲ ಅಗಿತಾ ಹೋದ್ರೆ ಪ್ರತಿಯೊಂದು ಕಡೆಯಲ್ಲೂ ಒಂದಷ್ಟು ಐತಿಹಾಸಿಕ ಸಾಕ್ಷ್ಯಗಳು ನಮಗೆ ಸಿಗ್ತಾ ಹೋಗುತ್ತವೆ, ಸಾಕಷ್ಟು ರಹಸ್ಯಗಳು ಹೊರಬರ್ತಾ ಹೋಗುತ್ತವೆ. ಅದರಲ್ಲೂ ಕೋಟೆ ಕೊತ್ತಲಗಳಿದ್ದ ಜಾಗದಲ್ಲಿ, ಸಾಮ್ರಾಜ್ಯಗಳು ನಶಿಸಿ ಹೋದ ಸ್ಥಳಗಳಲ್ಲಿ ಆಗಾಗ ಭೂಮಿಯನ್ನ ಅಗೆಯುವ ಕೆಲಸ ನಡೀತಲೇ ಇರುತ್ತೆ. ಸಾಕಷ್ಟು ಬಾರಿ ಪುರಾತತ್ವ ಇಲಾಖೆಯವರೆಲ್ಲ ನಿಧಿಗಳನ್ನ ಹುಡುಕೋದಿಕ್ಕೆ ಬರುವ ಜನ ಇಂಥ ಜಾಗಗಳಲ್ಲಿ ಭೂಮಿಯನ್ನ ಅಗಿತಾ ಇರ್ತಾರೆ. ಇನ್ನು ಕೆಲವೊಮ್ಮೆ ಈ ಪುರಾತನ ಸಾಮ್ರಾಜ್ಯಗಳು ನೆಲೆ ನಿಂತಿದ್ದ ಜಾಗಕ್ಕಿಂತ ಒಂದು ಹತ್ತಾರು ಕಿಲೋಮೀಟರ್ಗಳ ದೂರದಲ್ಲಿ ಕೂಡ ನೆಲ ಅಗದು ಅಲ್ಲಿ ಏನಾದರೂ ಸಿಗುತ್ತಾ ಅಂತ ಹುಡುಕಾಟ ಮಾಡುವ ಕಾರ್ಯಗಳು ನಡೀತಾ ಇರುತ್ತವೆ. ಹಾಗೆ ಹುಡುಕಿದ ಕಡೆಗಳಲ್ಲಿ ದೊಡ್ಡ ದೊಡ್ಡ ರಹಸ್ಯಗಳು ಹೊರಬಂದಿವೆ. ಈಗ ಅಂಥದ್ದೇ ಒಂದು ಘಟನೆ ಗುಜರಾತ್ನ ಕಚ್ ಜಿಲ್ಲೆಯಲ್ಲಿ ನಡೆದಿದೆ. ಇಷ್ಟಕ್ಕೂ ಅಲ್ಲಿ ಏನಾಯ್ತು ಅಂದ್ರೆ, ಒಂದಷ್ಟು ಜನರ ಗುಂಪು ಚಿನ್ನ ಹುಡುಕೋದಿಕ್ಕೆ ಅಂತ ಭೂಮಿಯನ್ನ ಅಗೆಯೋದಿಕ್ಕೆ ಶುರು ಮಾಡ್ತು. ಅವರಿಗೆ ಅಲ್ಲಿ ಕೊಪ್ಪರಿಗೆ ಗಟ್ಟಲೆ ಚಿನ್ನ ಸಿಕ್ಕಿಬಿಡಬಹುದು, ನಾವು ಕೂಡ ಶ್ರೀಮಂತರಾಗಿ ಬಿಡಬಹುದು ಅನ್ನೋ ಆಸೆ ಇತ್ತು. ಹಾಗೆ ಅಗಿತಾ ಹೋದವರಿಗೆ ಚಿನ್ನ ಸಿಗಲಿಲ್ಲ, ಬದಲಾಗಿ ಪುರಾತನ ನಗರವೊಂದರ ಅವಶೇಷಗಳಲ್ಲಿ ಪತ್ತೆಯಾದವು. ಈ ವಿಷಯ ಕಾಳ್ಗಿಚ್ಚಿನ ತರ ಹಬ್ಬೋದಿಕ್ಕೆ ಶುರುವಾಯಿತು. ಯಾಕೆಂದ್ರೆ ಇವರು ಚಿನ್ನ ಅಗಿತಿದ್ದ ಪ್ರದೇಶ ಇತ್ತಲ್ಲ, ಅದು ಐತಿಹಾಸಿಕ ನಗರ dholavira ಅದ ಪಕ್ಕದಲ್ಲಿತ್ತು. ಈ dholavira ಅನ್ನೋದು ಸಿಂಧೂ ನದಿ ನಾಗರಿಕತೆಯ ಭಾಗವಾಗಿತ್ತು ಅನ್ನೋದು ಅದರ ಮಹತ್ವವನ್ನು ಮತ್ತಷ್ಟು ಹೆಚ್ಚು ಮಾಡ್ತು. ಗೆಳೆಯರೆ, ಗುಜರಾತ್ನ ಕಚ್ ಜಿಲ್ಲೆ ಸಿಂಧೂ ನದಿ ನಾಗರಿಕತೆಗೆ ಹೆಸರುವಾಸಿ. ಅದು ಇಡೀ ಜಗತ್ತಲ್ಲಿ ಪತ್ತೆಯಾಗಿರುವ ಎಲ್ಲ ನಾಗರಿಕತೆಗಳಿಗಿಂತಲೂ ಅತ್ಯುತ್ತಮ ಹಾಗೂ ಅತ್ಯಾಧುನಿಕ ಅಂತ ಅನ್ನಿಸ್ಕೊಳ್ಳುತ್ತೆ. ಅಲ್ಲದೆ ಸಿಂಧೂ ನಾಗರಿಕತೆಯ ಕಾಲಾವಧಿ ಬಗ್ಗೆ ಇವತ್ತಿಗೂ ಸಾಕಷ್ಟು ಭಿನ್ನಾಭಿಪ್ರಾಯಗಳಿವೆ. ಈ ನಾಗರಿಕತೆ ಹತ್ತು ಸಾವಿರ ವರ್ಷಗಳಷ್ಟು ಹಿಂದಿನದ್ದು ಅಂತ ಹೇಳುವವರು ಕೆಲವರಿದ್ದಾರೆ. ಇಲ್ಲ ಇಲ್ಲ, ಇದು ಸುಮಾರು ಕ್ರಿಸ್ತಪೂರ್ವ ಮೂರು ಸಾವಿರದ ಮುನ್ನೂರರಿಂದ ಸಾವಿರದ ಮುನ್ನೂರರವರೆಗಿದ್ದ ನಾಗರಿಕತೆ ಅಂತ ಮತ್ತೆ ಕೆಲವರು ಹೇಳ್ತಾರೆ. ಈ ಸಿಂಧೂ ನಾಗರಿಕತೆ ಅತ್ಯಂತ ಉಚ್ಛ್ರಾಯ ಸ್ಥಿತಿಯಲ್ಲಿದ್ದಾಗ ಅಲ್ಲೊಂದಷ್ಟು ನಗರಗಳು ವಿಶ್ವವಿಖ್ಯಾತಿಯನ್ನು ಕೂಡ ಪಡ್ಕೊಂಡಿದ್ವು. HARAPPA, ಮೊಹೆಂಜೊದಾರೋ, ಮೆಹರ್ಘರ್, ಗನೇರಿವಾಲಾ, ರಾಖಿಗಡಿ, ಸೇರಿದ ಹಾಗೆ ಸಾಕಷ್ಟು ಸುಸಜ್ಜಿತ ನಗರಗಳಲ್ಲಿದ್ವು.
dholavira
ಅವು ಕಾಲಚಕ್ರದ ಹೊಡೆತಕ್ಕೆ ಸಿಕ್ಕಿ ಭೂಮಿಯ ಅಡಿಯನ್ನ ಸೇರಿಬಿಟ್ವು. ಆದ್ರೆ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ HARAPPA ನಗರ ಮತ್ತೆ ಪತ್ತೆ ಆಯಿತು. ಅವತ್ತು ಬ್ರಿಟಿಷರು ರೈಲ್ವೆ ಹಳಿಗಳನ್ನ ಹಾಕೋ ಸಂದರ್ಭದಲ್ಲಿ ಈ ಅತ್ಯದ್ಭುತ ನಗರ ನೆಲದ ಆಳದಲ್ಲಿರೋದು ಪತ್ತೆಯಾಯಿತು. ಅದಾದ ನಂತರ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಆರ್ಕಿಯಾಲಜಿ ಸರ್ವೆ ಆಫ್ ಇಂಡಿಯಾದ ಅಧಿಕಾರಿಯಾಗಿದ್ದ ಆರ್ ಡಿ ಬ್ಯಾನರ್ಜಿ ಮೆಹೆಂಜೋದಾರೋನ ಪತ್ತೆ ಮಾಡಿದ್ರು. ಅಲ್ಲಿಗೆ ಈ ಹುದುಗಿ ಹೋಗಿದ್ದ ಮಹಾನಾಗರಿಕತೆಯೊಂದರ ಇತಿಹಾಸ ಹೊರಗೆ ಬರೋದಕ್ಕೆ ಶುರುವಾಯಿತು. ಆ ಬಳಿಕ ಸಿಂಧೂ ನದಿ ನಾಗರಿಕತೆಯ ಬಗ್ಗೆ ಮತ್ತಷ್ಟು ಸಂಶೋಧನೆಗಳಾಗ್ತಾ ಹೋದ್ವು. ಬಲೂಚಿಸ್ತಾನದ ಮೆಹರ್ಘರ್ನಲ್ಲಿ ಒಂದು ನಗರ ಸಿಕ್ತು. ಅದಾದ್ಮೇಲೆ ಭಾರತ ಮತ್ತು PAKISTAN ಗಳ ವಿಭಜನೆ ಆಯಿತು. ಈ ಮೂರು ನಗರಗಳು PAKISTAN ವನ್ನ ಸೇರಿದ್ವು. ಅಲ್ಲಿಗೆ ಪುರಾತನ ನಾಗರಿಕತೆಯ ಪ್ರದೇಶಗಳು ನಮ್ಮ ಕೈ ಬಿಟ್ಟು ಹೋದ್ವು ಅಂತ ಹೇಳಲಾಗ್ತಾ ಇತ್ತು. ಆದರೆ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಪುರಾತತ್ವ ಇಲಾಖೆಯ ಅಧಿಕಾರಿಯಾಗಿದ್ದ ಜಗಪತಿ ಜೋಶಿ ಗುಜರಾತ್ನ ಕಚ್ಚಲ್ಲಿ ಪತ್ತೆ ಮಾಡ್ತಾರೆ.
dholavira ಈ dholavira
ಸಿಂಧೂ ನಾಗರಿಕತೆಯ ಸಮಯದಲ್ಲಿ ಅತ್ಯದ್ಭುತವಾದ ನಗರ ಅಂತ ಗುರುತಿಸಿಕೊಂಡಿತ್ತು ಅನ್ನೋದು ಅಲ್ಲಿ ಸಿಕ್ಕ ಪುರಾವೆಗಳಿಂದ ಸಾಬೀತಾಯಿತು. ಆ ಬಳಿಕ ಯುನೆಸ್ಕೋ ಪಾರಂಪರಿಕ ತಾಣಗಳ ಪಟ್ಟಿಯಲ್ಲಿ ಸೇರ್ಪಡೆಯಾಗುವುದರೊಂದಿಗೆ ಆ ಪಟ್ಟಿಯಲ್ಲಿ ಸ್ಥಾನವನ್ನ ಗಳಿಸಿದ ನಲವತ್ತನೇ ಪ್ರದೇಶ ಅನ್ನಿಸ್ಕೊಳ್ತು.
dholavira
ಗೆಳೆಯರೆ, ಇದೆಯಲ್ಲ, ಇದು ಸಿಂಧೂ ನಾಗರಿಕತೆಯ ಕಾಲದಲ್ಲಿ ಐದನೇ ಅತಿದೊಡ್ಡ ನಗರವಾಗಿತ್ತು.
ಈ dholavira
ಕೋಟೆಯಂತಹ ನಿರ್ಮಾಣಗಳು, ನೀರಿನ ಸಂಗ್ರಹಾಗಾರಗಳು, ಸಿಂಧೂ ನದಿ ನಾಗರಿಕತೆಯ ಸಮಯದಲ್ಲಿ ಬಳಸಲಾಗ್ತಾ ಇದ್ದ ಮಡಕೆಗಳು, ಚಿನ್ನ ಹಾಗೂ ತಾಮ್ರದ ಆಭರಣಗಳು, ಒಂದಷ್ಟು ಆಯುಧಗಳು ಕೂಡ ಇಲ್ಲಿ ಸಿಕ್ಕಿದ್ವು. ಅಲ್ಲಿಗೆ ಕೇವಲ ಅತ್ಯುತ್ತಮ ನಗರ ಪದ್ಧತಿಯನ್ನು ಮಾತ್ರ ಹೊಂದಿರದೆ ಲೋಹಗಳ ಬಳಕೆಯಲ್ಲಿ ಕೂಡ ಪರಿಣತಿಯನ್ನ ಪಡೆದಿತ್ತು ಅನ್ನೋದು ಗೊತ್ತಾಯಿತು.
ಈ dholavira
ಹೀಗಾಗಿ ಭಾರತದ ಪ್ರಾಚೀನ ಇತಿಹಾಸದಲ್ಲಿ ಧೋಲಾವೀರಕ್ಕೆ ವಿಶೇಷವಾದ ಸ್ಥಾನ ಕೂಡ ಸಿಕ್ತು.
dholavira ಇಂಥ dholavira
ಅದರಿಂದ ಸ್ವಲ್ಪ ದೂರದಲ್ಲೇ ಈಗ ಹೊಸದೊಂದು ನಗರ ಪತ್ತೆ ಆಗ್ತಾ ಇದೆ. ಗೆಳೆಯರೆ, ಇದೆಯಲ್ಲ, ಇದರ ಪಕ್ಕದಲ್ಲೇ ಅಂದ್ರೆ ಇಲ್ಲಿಂದ ಸುಮಾರು ಐವತ್ತೊಂದು ಕಿಲೋಮೀಟರ್ಗಳಷ್ಟು ದೂರದಲ್ಲಿ ಲೋಧ್ರಾನಿ ಅನ್ನೋ ಹಳ್ಳಿ ಇದೆ.
ಈ dholavira
ಅನೇಕ ವರ್ಷಗಳಿಂದಲೂ ಭೂಮಿಯೊಳಗೆ ಚಿನ್ನ ಇದೆ ಅನ್ನೋ ಸುದ್ದಿಗಳು ಇಲ್ಲಿ ಓಡಾಡ್ತಾ ಇದ್ವು. ಪ್ರಾಚೀನ ಕಾಲದಲ್ಲಿ ಈ ಜಾಗದಲ್ಲಿ ಚಿನ್ನವನ್ನ ಭೂಮಿಯಲ್ಲಿ ಅವಿತಿಡಲಾಗಿದೆ ಅನ್ನೋದು ಈ ಸುತ್ತಮುತ್ತಲಿನ ಜನರ ನಂಬಿಕೆ ಆಗಿತ್ತು. ಹೀಗಾಗಿನೇ ಇಲ್ಲಿ ಸಾಕಷ್ಟು ಜನ ಚಿನ್ನ ಹುಡುಕೋದಿಕ್ಕೆ ಪ್ರಯತ್ನವನ್ನ ಮಾಡ್ತಲೇ ಇದ್ರು. ಕಳೆದ ಐದು ವರ್ಷಗಳಿಂದ ಚಿನ್ನಕ್ಕಾಗಿ ಜನರ ಹುಡುಕಾಟ ಸ್ವಲ್ಪ ಹೆಚ್ಚು ಅನಿಸೋ ಮಟ್ಟಕ್ಕಿಲ್ಲಿ ಆಗ್ತಾ ಇತ್ತು. ಹೀಗಿರುವಾಗಲೇ ಮೂರ್ನಾಲ್ಕು ಮಂದಿಯ ಗುಂಪು ಇಲ್ಲಿ ಭೂಮಿಯಾಗದು ಚಿನ್ನ ಹುಡುಕೋ ಕೆಲಸಕ್ಕೆ ಮುಂದಾಗತ್ತೆ. ಸುಮಾರು ಒಂದೆರಡು ತಿಂಗಳ ಕಾಲ ಅಲ್ಲಿ ಚಿನ್ನ ಹುಡುಕ್ತಿದ್ದ ಜನರಿಗೆ ಚಿನ್ನ ಅಂತೂ ಸಿಗ್ಲಿಲ್ಲ. ಆದ್ರೆ ಅಲ್ಲೊಂದಷ್ಟು ವಸ್ತುಗಳು ಪತ್ತೆಯಾಗೋದಕ್ಕೆ ಶುರುವಾದವು. ಮಡಿಕೆ ಚೂರುಗಳು ಸಿಕ್ಕಿದ್ವು. ದೊಡ್ಡದಾದ ಗೋಡೆಯಂತಹ ಪ್ರದೇಶ ಪತ್ತೆ ಆಯ್ತು. ಅಲ್ಲಿಗೆ ಇದು ಸಾಮಾನ್ಯ ಪ್ರದೇಶ ಅಲ್ಲ ಅನ್ನೋದು ಅಲ್ಲಿನ ಜನರಿಗೆ ಗೊತ್ತಾಯ್ತು. ಯಾಕೆಂದ್ರೆ ಇಲ್ಲಿಂದ ಪಕ್ಕದಲ್ಲೇ ಆಯ್ತು.
dholavira
ಅಲ್ಲದೆ ಸಾವಿರದ ಒಂಬೈನೂರ ಅರವತ್ತೇಳು ಅರವತ್ತೆಂಟರಲ್ಲಿ ಆರ್ಕಿಯಾಲಜಿಸ್ಟ್ ಜೆ ಪಿ ಜೋಶಿ ಈ ಲೋಧ್ರಾನಿ ಬಗ್ಗೆ ಕೂಡ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ರು. ಆದ್ರೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಹಾಗೂ ಎರಡು ಸಾವಿರದ ಐದರಲ್ಲಿ ನಡೆದ ಎಕ್ಸ್ಕವೇಷನ್ಗಳಲ್ಲಿ ಹೆಚ್ಚಿನ ವಿಷಯಗಳೇನು ಇಲ್ಲಿ ಹೊರಬರಲಿಲ್ಲ. ಈ ಎಲ್ಲ ಮಾಹಿತಿ ಇದ್ದ ಕಾರಣಕ್ಕೆ ಆ ಸುತ್ತಮುತ್ತಲಿನ ಜನ ಅಲ್ಲಿ ಸಿಕ್ಕ ವಸ್ತುಗಳ ಬಗ್ಗೆ ಮತ್ತು ಗೋಡೆಯಾಕಾರದ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ಬೆಳೆಸ್ಕೊಂಡ್ರು ಮತ್ತು ಈ ಬಗ್ಗೆ ಪುರಾತತ್ವ ಇಲಾಖೆಗೆ ಮಾಹಿತಿಯನ್ನು ಕೊಡುವ ಒಂದು ದೊಡ್ಡ ಕೆಲಸವನ್ನು ಕೂಡ ಮಾಡಿದ್ರು. ಇದರಲ್ಲಿ ಒಂದು ದೊಡ್ಡ ಅನ್ವೇಷಣೆಗೆ ಕಾರಣ ಆಯಿತು. ಹೀಗೆ ಇಲ್ಲಿ ಪುರಾತನ ವಸ್ತುಗಳು ಸಿಕ್ಕ ಜಾಗದಲ್ಲಿ ಉತ್ಖನನವನ್ನ ಆರಂಭಿಸಿದ ಸಂಶೋಧಕ ಅಜಯ್ ಯಾದವ್ ಮತ್ತು ಅವರ ಪ್ರೊಫೆಸರ್ ಡೇಮಿಯನ್ ರಾಬಿನ್ಸನ್ ಅವರ ತಂಡಕ್ಕೆ ಈಗ ಹಿಂದೆಂದೂ ದೊರಕದ ಮಾಹಿತಿ ಲಭ್ಯ ಆಗ್ತಾ ಇದೆ. ಅವರ ಉತ್ಖನನದಲ್ಲಿ ಪಕ್ಕದ dholavira ಹಾಗೇನೆ ಲೋಧ್ರಾನಿ ಕೂಡ HARAPPA ನಾಗರಿಕತೆಯ ಜನವಸತಿಗಳ ಭಾಗವಾಗಿತ್ತು ಅನ್ನೋ ಅಂಶ ಬಹಿರಂಗವಾಗ್ತಾ ಇದೆ. ಸ್ಥಳೀಯ ಜನ ಇಲ್ಲಿ ಕೇವಲ ಕೋಟೆ ಕೊತ್ತಳಗಳು ಮತ್ತು ಚಿನ್ನ ಇವೆ ಅಂತ ಮಾತ್ರ ಊಹೆ ಮಾಡ್ತಾ ಇದ್ರು. ಆದ್ರೆ ಈಗ ನಾವು ಬಂದು ಉತ್ಖನನವನ್ನು ಮಾಡಿದಾಗ ಈ ಸ್ಥಳ ಸುಮಾರು ನಾಲ್ಕೂವರೆ ಸಾವಿರ ವರ್ಷಗಳಷ್ಟು ಹಿಂದೆ ಅಸ್ತಿತ್ವದಲ್ಲಿದ್ದ HARAPPA ನಾಗರಿಕತೆಗೆ ಸೇರಿದ ಪ್ರದೇಶವಾಗಿತ್ತು ಅನ್ನೋದು ಗೊತ್ತಾಗ್ತಿದೆ ಅಂತ ಸಂಶೋಧಕರು ಹೇಳ್ತಾ ಇದ್ದಾರೆ. ಅಲ್ಲದೆ ಈ ಲೋಧರಾನಿ ಪ್ರದೇಶಕ್ಕೆ Morodharo ಅನ್ನೋ ಹೆಸರನ್ನು ಕೂಡ ಕೊಟ್ಟಿದ್ದಾರೆ. ಗುಜರಾತಿ ಭಾಷೆಯಲ್ಲಿ Morodharo ಅಂದ್ರೆ ಕಡಿಮೆ ಉಪ್ಪಿರುವ ಹಾಗೂ ಕುಡಿಯೋದಿಕ್ಕೆ ಯೋಗ್ಯವಾದ ನೀರು ಅಂತ ಅರ್ಥ. ಇನ್ನು ಇಲ್ಲಿ ಸಿಕ್ಕಿರುವ ಅವಶೇಷಗಳು ಮೋರೋಧಾರೋದ ಐತಿಹಾಸಿಕ ವೈಭವಕ್ಕೆ ಕನ್ನಡಿಯಾಗ್ತಾ ಇವೆ. ಈ ಸ್ಥಳದಲ್ಲಿ ಕೋಟೆ ಒಂದು ಪತ್ತೆಯಾಗಿದೆ. ಅದು ಉತ್ತರದಿಂದ ದಕ್ಷಿಣಕ್ಕೆ ಐವತ್ತೆಂಟು ಮೀಟರ್ ಹಾಗೂ ಪೂರ್ವದಿಂದ ಪಶ್ಚಿಮಕ್ಕೆ ನೂರ ಎರಡು ಮೀಟರ್ಗಳಷ್ಟು ಉದ್ದ ಇದೆ. ಈ ಕೋಟೆಯ ಗೋಡೆಯ ದಪ್ಪ ಸರಾಸರಿ ಮೂರು ಪಾಯಿಂಟ್ ಮೂರು ಮೀಟರ್ನಷ್ಟಿದೆ. ಹೀಗಾಗಿ ಇದೊಂದು ಫೋರ್ಟಿಫೈಡ್ ಸಿಟಿ ಅನ್ನೋ ನಿರ್ಧಾರಕ್ಕೆ ಬರಲಾಗ್ತಾ ಇದೆ. ಇದಲ್ಲದೆ ಕೋಟೆಯ ಈಶಾನ್ಯ ದಿಕ್ಕಲ್ಲಿ ಬಾವಿಯೊಂದು ಪತ್ತೆಯಾಗಿದೆ. ಅದರ ವಿರುದ್ಧ ದಿಕ್ಕಲ್ಲಿ ಹತ್ತು ಅಡಿಗೆ ಹತ್ತು ಅಡಿಯಷ್ಟಿರುವ ಚೌಕಾಕಾರದ ಕಲ್ಲಿನ ಜಗುಲಿಯ ರೀತಿಯ ಪ್ರದೇಶವನ್ನ ಪತ್ತೆ ಮಾಡಲಾಗಿದೆ. ಇದನ್ನ ಶವ ಸಂಸ್ಕಾರಕ್ಕೆ ಬಳಸಲಾಗ್ತಾ ಇದ್ದ ಸ್ಥಳ ಇರಬಹುದು ಅಂತ ಹೇಳ್ತಾ ಇದ್ದಾರೆ. ಇದರ ಜೊತೆಗೆ HARAPPA ನಾಗರಿಕತೆಯಲ್ಲಿ ಬಳಕೆಯಲ್ಲಿದ್ದಂತಹ ಪಾತ್ರೆಗಳು, ಮಡಕೆಗಳು, ಪಿಂಗಾಣಿ ವಸ್ತುಗಳ ಚೂರುಗಳು ಕೂಡ ಪತ್ತೆಯಾಗಿವೆ. ಈ ವಸ್ತುಗಳು dholavira ದಲ್ಲಿ ಈ ಹಿಂದೆ ಸಿಕ್ಕ ವಸ್ತುಗಳನ್ನ ಹೋಲ್ತಾ ಇವೆ. ಈ ಮೋರೋದಾರೋಗೂ dholavira ಕ್ಕೂ ಅವಿನಾಭಾವ ನಂಟಿತ್ತು ಅನ್ನೋದು ಇದರಿಂದ ಸ್ಪಷ್ಟ ಆಗ್ತಾ ಇದೆ. ಗೆಳೆಯರೆ, Morodharo ಈಗ ಐತಿಹಾಸಿಕ ಸ್ಥಳವಾಗಿ ಗುರುತಿಸ್ಕೊಳ್ತಾ ಇದೆ. ಇಲ್ಲಿ ಮೂರು ಬಾರಿ ಉತ್ಖನನಗಳು ನಡೆದಿದ್ವು. ಆದರೆ ಯಾವ ಉತ್ಖನನದಲ್ಲೂ ಕೂಡ ಇಲ್ಲೊಂದು ನಗರ ಇರಬಹುದು ಅನ್ನೋದಕ್ಕೆ ಬೇಕಾದ ಯಾವ ಭರವಸೆಯ ಸಾಕ್ಷ್ಯಗಳು ಸಿಕ್ಕಿರಲಿಲ್ಲ. ಆದ್ರೆ ಈಗ ಎಂಥ ವಿಚಿತ್ರ ನಡೆದಿದೆ ನೋಡಿ. ಅವರು ಹುಡುಕೋದಿಕ್ ಹೋಗಿದ್ದು ನಿಧಿಯನ್ನ, ಆದ್ರೆ ಅಲ್ಲೊಂದು ನಗರಾನೇ ಸಿಕ್ಕಿಬಿಟ್ಟಿದೆ. ಚಿನ್ನ ಸಿಗಲಿಲ್ಲ ಅನ್ನೋ ಬೇಸರ ಬಹುಶಃ ಚಿನ್ನ ಹುಡ್ಕೊಂಡು ಹೋದವರಿಗಿರಬಹುದು. ಆದ್ರೆ ಪುರಾತತ್ವ ಇಲಾಖೆಯ ಅಧಿಕಾರಿಗಳು ಮಾಡೋದಕ್ಕಾಗದ ಕೆಲಸವನ್ನ ಈ ಚಿನ್ನ ಹುಡುಕುವ ಜನ ಮಾಡಿದ್ದಾರೆ ಅನ್ನೋ ತೃಪ್ತಿ ಅಲ್ಲಿನ ಜನರಲ್ಲಿದೆ. ಜೊತೆಗೆ ಇಲ್ಲಿ ಮೆಚ್ಚಲೇಬೇಕಾದ ಮತ್ತೊಂದು ಅಂಶ ಅಂದ್ರೆ, ಚಿನ್ನ ತೆಗೆಯೋದಕ್ಕೆ ಹೋದವರಿಗೆ ಅಲ್ಲಿ ಏನೋ ಮಡಕೆಗಳು ಸಿಕ್ಕುವು ಅಂದ ಕೂಡಲೇ ಇದ್ಯಾವುದೋ ಪುರಾತನ ಕಾಲದಲ್ಲಿ ಚಿನ್ನ ಅಡಗಿಸಿಟ್ಟಿದ್ರು, ಅದು ನಮಗೆ ಸೇರಬಾರದು ಅನ್ನೋ ಕಾರಣಕ್ಕೆ ಬೂದಿ ಆಯ್ತು, ಹೊಟ್ಟಾಯ್ತು, ಮಣ್ಣಾಯ್ತು, ಮತ್ತೊಂದಾಯ್ತು ಅಂತ ಒಂದು ಭ್ರಮೆಗೋ ಮೌಢ್ಯಕ್ಕೋ ಬೀಳದೆ ಆ ಜನ ಇಲ್ಲಿ ಏನು ಸಿಗುತ್ತು ಅನ್ನೋದನ್ನ ಪುರಾತತ್ವ ಇಲಾಖೆಗೆ ತಿಳಿಸುವ ದೊಡ್ಡ ಕೆಲಸವನ್ನು ಮಾಡಿದ್ದಾರೆ. ಆ ಕಾರಣದಿಂದಾಗಿನೇ ಅಲ್ಲಿ ಯಾವತ್ತೂ ನೆಲದಾಳವನ್ನ ಸೇರಿದ್ದ ಮಹಾನಗರವೊಂದರ ಪಳೆಯುಳಿಕೆಗಳು ಪತ್ತೆಯಾಗೋದಕ್ಕೆ ಮತ್ತು ಒಂದು ಭರವಸೆಯ ಉತ್ಖನನಕ್ಕೆ ಪ್ರೇರಣೆ ಆಗೋದಕ್ಕೆ ಕಾರಣ ಆಗ್ತಾ ಇದೆ. ಇಲ್ಲಿ ಈ ಭಾಗದಲ್ಲಿ ಮತ್ತಷ್ಟು ಉತ್ಖನನಗಳು ನಡೆಯುವ ಸಾಧ್ಯತೆಗಳಿವೆ ಮತ್ತು Morodharo ಅನ್ನೋ ನಗರ ಹಿಂದೆ ಎಷ್ಟು ಅದ್ಭುತವಾಗಿ ನಿರ್ಮಾಣಗೊಂಡಿದ್ದಿರಬಹುದು ಅನ್ನೋದರ ಬಗ್ಗೆ ಕೂಡ ನಮಗೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಹೆಚ್ಚಿನ ಮಾಹಿತಿಗಳು ಸಿಗುವ ಸಾಧ್ಯತೆಗಳು ಕೂಡ ಇರುತ್ತವೆ. ಇದು ಗೆಳೆಯರೆ, HARAPPA ಮೊಹೆಂಜೊದಾರೋ ನಾಗರಿಕತೆಗೆ ಸಂಬಂಧಪಟ್ಟ ಮತ್ತೊಂದು ನಗರ ಗುಜರಾತ್ನಲ್ಲಿ ಪತ್ತೆಯಾಗ್ತಾ ಇರುವುದರ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.